Nithya jeevanaಗೆ ಸ್ವಾಗತ. ನಾನು ಇವತ್ತಿನ ವಿಶೇಷ ಏನಪ್ಪ ಅಂದರೆ, ನನ್ನ ಮಗ ಶೂಟಿಂಗು ಅವಾಗವಾಗ ಶೂಟಿಂಗ್ ಇದು ಮಾಡಿಸ್ತಾರೆ. ಅವರಿಗೆ ಅಡುಗೆ ಇವಾಗ ಹೋಟ್ಲಲ್ಲೆಲ್ಲ ಪಾಪ ಅವ್ರೇನು ಅವ್ರೂ ನಾವೇನು ಅನ್ನೋಕ್ಕಾಗಲ್ಲ. ಕಡಿಮೆ ರೇಟಲ್ಲಿ ಈ ಮಕ್ಕಳು ಸಣ್ಣ ಪುಟ್ಟ ಫಿಲಮ್ ಮಾಡ್ತಾರೆ, ಕಡಿಮೆ ಕಡಿಮೆ ರೇಟ್ಗಳಲ್ಲಿ ಇದು ಮಾಡ್ತಾರೆ. ಹಂಗಾಗಿ ಅವ್ರೇನು ಕಡಿಮೆ ರೇಟಲ್ಲಿ ಕೊಡೋಕ್ಕಾಗತ್ತೆ ಪಾಪ ಹೋಟ್ಲವರು. ನಾನು ಒಂದು ನಲ್ವತ್ತು ಜನಕ್ಕೆ ಟಿಫನು ಇವಾಗ ಟಿಫನ್ ಮಾಡ್ತಾ ಇದ್ದೀನಿ. ಖಾರ ಪೊಂಗಲು, ಉದ್ದಿನವಡೆ, ಸಾಂಬಾರು, ಚಟ್ನಿ ಮತ್ತೆ ಇಡ್ಲಿ ಇಷ್ಟು ಮಾಡ್ತಾ ಇದ್ದೀನಿ. ಇವಾಗ ಉದ್ದಿನ ಬೇಳೆ ರುಬ್ಬೋದಕ್ಕೆ ಹಾಕಿದ್ದೀನಿ. ಪೊಂಗಲ್ ರೆಡಿ ಆಯಿತು. ನಾವು ಕೆಲವು ಜನಗಳು ನಮಗಿಂತ ತುಂಬಾ ಸಾವುಕಾರ ಇರ್ತಾರೆ ಸ್ನೇಹಿತರೆ. ಆದ್ರೆ ನಮ್ಮ ಒಂದು ಸುತ್ತಮುತ್ತ ಅಂಥವ್ರು ಇವ್ರಿಗೇನು ದುರಾಸೆ, ಇವ್ರಿಗೇನಿದೆ ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ನಾವು ಒಂದೊಂದ್ ಚೂರಕ್ಕೂ ಎಷ್ಟೆಷ್ಟೊಂದು ಕಷ್ಟಪಡ್ತೀವಿ. ಮೂರು ಗಂಟೆ ನಾಲ್ಕು ಗಂಟೆಗೆಲ್ಲ ಎದ್ದು ಆಯ್ತು ಸರಿ ಪೊಂಗಲ್ ಇಳಿಸ್ಬಿಟ್ಟು ವಡೆಗೆ ಇಡ್ತೀನಿ.
ರೆಡಿ ಆಯಿತು ಪೊಂಗಲ್.
ಪೊಂಗಲ್ ರೆಡಿಯಾಗಿದೆ. ಲಾಸ್ಟಿಗೆ ನಾನು ಸ್ವಲ್ಪ ಕೊಬ್ಬರಿ ತುರಿನ ಹಾಕೊಳ್ತಾ ಇದ್ದೀನಿ.
ಎಷ್ಟು ಜನಕ್ಕೆ ಮಾಡಿದ್ದೀರಾ ಅತ್ತೆ ಇದು?
ಇದ ಮೂವತ್ತು ಜನಕ್ಕೆ ನಾನು ನಲ್ವತ್ತು ಜನಕ್ಕೆ ಇವತ್ತು ಇಡ್ಲಿ ಮತ್ತೆ ಇದು ಎರಡೂ ಮಾಡಿರೋದು. ಇದು ಬೇಳೆ ಬೇಯಿಸಿದ್ದೀನಿ, ಬರೀ ಮೂಲಂಗಿ ನುಗ್ಗೆಕಾಯಿನ ಒಂದೇ ಒಂದು ಕುಕ್ಕು ಕೂಗಿಸ್ಕೊಬಿಟ್ರೆ ಸಾಂಬಾರಿಗೆ ಚೆನ್ನಾಗಿರುತ್ತೆ. ಗ್ರೈಂಡ್ರಿಗೆ ಹಾಕ್ಬೋದು, ಮಿಕ್ಸಿಗಂತೂ ಹಾಕಿದ್ರೆ ನೀರು ಹಾಕ್ತೀರ ಮಾಡೋಕ್ಕೆ ಆಗಲ್ಲ. ಇದು ನೋಡಿ ಹಾಗೆ ನಾವು ಹಿಂಗೆ ಎತ್ತಿ ತಟ್ಬೋದು ಇವಾಗ. ಆದ್ರೂ ಇದಕ್ಕೆ ಒಂದು ಸೀಕ್ರೆಟ್ ನಾನು ತೋರಿಸ್ಕೊಡ್ತೀನಿ. ಆ ಥರ ಮಾಡಿದ್ರೆ ಮನೆಯಲ್ಲೂ ಹೋಟ್ಲಿಗಿಂತ ಚೆನ್ನಾಗಿ ಉದ್ದಿನವಡೆ ಬರುತ್ತೆ. ನಾನು ಇವತ್ತು ಸ್ವಲ್ಪ ಜಾಸ್ತಿನೇ ಇಟ್ಕೊಬಿಟ್ಟೆ. ಇಡ್ಲಿ ಮತ್ತು ಖಾರ ಪೊಂಗಲ್ಲು ಚಟ್ನಿ ಸಾಂಬಾರು ಮಾಡಿದ್ರೆ ಆಗಿರೋದು. ನಾನು ಉದ್ದಿನವಡೆ ಬೇರೆ ಇಟ್ಕೊಬಿಟ್ಟೆ, ಅದಕ್ಕೆ ತುಂಬ ಟೈಮ್ ಆಗುತ್ತೆ. ಆ ಥರ ಎಲ್ಲ ಆಗೋದಿಲ್ಲ. ನಾನು ನಾಲ್ಕೂವರೆಗೆ ಶುರು ಮಾಡಿದ್ದೀನಿ. ಇವಾಗ ಅವ್ರಿಗೆ ಏಯ್ಟ್ ತರ್ಟಿಗೆಲ್ಲ ಕೊಡಬೇಕಂತೆ. ನಾನು ನಾಲ್ಕು ಗಂಟೆಗೆ ಎದ್ದಿರೋದು. ಇವಾಗ ಇನ್ನೇನು ವಡೆ ಒಂದು ಕರೆದು ಬಿಟ್ರೆ ಆಯಿತು. ಚಟ್ನಿನೂ ಗ್ರೈಂಡ್ರಿಗೆ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಇವತ್ತು ಚಟ್ನಿನ ಗ್ರೈಂಡರಲ್ಲಿ ರುಬ್ಬಿದ್ದೀನಿ. ಮಿಕ್ಸಿನಲ್ಲಿ ನೀವು ಎಷ್ಟೊತ್ತನ ರುಬ್ಬ್ರಿ ಗಂಧದ ಥರ ಬರೋದಿಲ್ಲ. ಆದರೆ ಗ್ರೈಂಡರಲ್ಲಿ ಎಷ್ಟು ನುಣ್ಣಗೆ ಬಂದಿದೆ. ಒಂದು ಸ್ವಲ್ಪ ನೀರನ್ನ ನಾವು ಮಿಕ್ಸ್ ಮಾಡಿ ತೆಳ್ಳಗೆ ಮಾಡಿದ್ರೂ ಚೆನ್ನಾಗಿರುತ್ತೆ.
ಇವಾಗ ಒಂದು ಸ್ವಲ್ಪ ಮೆಣಸು ಮತ್ತು ನಾವು ಕ್ಲೀನಾಗಿ ಚಟ್ಟೋದಕ್ಕೆ ಬರುತ್ತೆ, ಕ್ರಿಸ್ಪಿಯಾಗಿರ್ಬೇಕಲ್ಲ, ಹಾಗಾಗಿ ಅಕ್ಕಿ ಹಿಟ್ಟು ಒಂದು ಐವತ್ತು ಗ್ರಾಮಷ್ಟು ಅಕ್ಕಿ ಹಿಟ್ಟು, ಒಂದು ಚೂರು ಅಡುಗೆ ಸೋಡಾ ಹಾಕೊಂಡಿದ್ದೀನಿ.
ನಾನೇ ಕುತ್ಕೊಳ್ಳ.
ನನ್ನ ತಲೆ ಮೇಲೆ ಕೂತ್ಕೊ.
ತೆಂಗಿನಕಾಯಿ ಹಾಕೊಳ್ತಾ ಇದ್ದೀನಿ.
ತಲೆ ಕುತ್ಕೊಂಡೆ ಚಟ್ನಿ ಆಗೋಗ್ತೀಯ.
ನಾನು ರುಬ್ಬುವಾಗ ಇದನ್ನು ಉಪ್ಪನ್ನ ಹಾಕ್ಬಿಟ್ಟಿದ್ದೀನಿ. ಇವಾಗ ಒಂದಲ್ಲ ಅಂದ್ಬಿಟ್ಟು ಮುಂಚೆನೇ ಹಾಕಿದ್ದೀನಿ. ಒಂದು ಎರಡು ಸ್ಪೂನಷ್ಟು ನಾನು ಮೈದಾ ಹಿಟ್ಟು ಹಾಕೊಳ್ತಾ ಇದ್ದೀನಿ. ಅದು ಬೈಂಡಿಂಗಿಗೋಸ್ಕರ ಅಕ್ಕಿ ಹಿಟ್ಟು, ತೆಂಗಿನಕಾಯಿ, ಮೆಣಸು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಅಲ್ಲಿ ಕೊತ್ತಂಬರಿ ಸೊಪ್ಪು ಕೊಡು ಮೊನ್ನೆ, ಕೊತ್ತಂಬರಿ ಸೊಪ್ಪು ಕೊಡುವ ಅಲ್ಲಿ.
ಕೊಟ್ಮಾಡು ಸೊಪ್ಪು.
ಹಾಂ ಕೊಡು, ಹಂಗೆ ಅಲ್ಲಿ ಹೆಚ್ಚಿದೀವಲ್ಲ ತಟ್ಟೆ, ಅದು ಹಂಗೆ ಕೊಡು. ತಬ ಮಿಕ್ಸ್ ಮಾಡಿಬಿಡೋಣ, ಕೊಡು. ಮಾಡಿದಾಗ ಇದು ಮಾಡ್ತೀವಿ. ಈಗ ಈ ಥರ ಕ್ವಾಂಟಿಟಿ ಜಾಸ್ತಿ ಮಾಡಿದಾಗ ತುಂಬಾ ಕಷ್ಟ ಕ್ವಾಂಟಿಟಿ ಜಾಸ್ತಿ ಮಾಡೋದು. ಕೆಲವರು ಹಂಗಂತ ಅಂತಾರೆ. ಅಯ್ಯೋ, ಕೆಲವು ಒಂದೊಂದು ಸತಿ ಮೂವತ್ತು ಜನ ನಲ್ವತ್ತು ಜನಕ್ಕೆ ಅಡುಗೆ ಅಂತ
ಅಮ್ಮ ಬೋಂಡ.
ಬೋಂಡಲ್ಲ ಇದು, ವಡೆ.
ಅಂದರೆ ನಮ್ಮಮ್ಮನೇ ಹೇಳ್ತಾರೆ, ನೀನು ಒಬ್ಬಳೇ ಮಾಡ್ತೀಯಾ ಅಂತ ಅಂತಾರೆ.
ಬೋಂಡ.
ನಾನು ಐವತ್ತು ಜನದವರೆಗೂ ನಾನು ಒಬ್ಬಳೇ ಅಡುಗೆ ಮಾಡ್ತೀನಿ ಸ್ನೇಹಿತರೆ. ಆದರೆ ಕೆಲವ್ರು ಅಂತಾರೆ, ನಮಗೆ ಭಾಳ ಬೇಜಾರಾಗುತ್ತೆ. ಜನಗಳು ಏನಾದರೂ ನಾವು ಎಲ್ಲ ಕೆಲಸ ಮಾಡುವಾಗ ದುಡಿಯೋರಿಗೆ ನಾವು ಯಾವತ್ತೂ ನೀವು ದುಡೀರಿ ಅಂತ ಎಂಕರೇಜ್ ಮಾಡಬೇಕು. ನಿನಗೇನು ಕಡಿಮೆ, ಅಯ್ಯೋ ನೀನೆಲ್ಲ ಮಾಡ್ತೀಯ. ನಾನು ಊರಿಗೆ ಹೋದ್ರೂ ಅಷ್ಟೇ ಸ್ನೇಹಿತರೆ, ಊರಲ್ಲೂ ಎಲ್ಲ ಕೆಲಸ ಮಾಡ್ತೀನಿ. ಹೊಲದಲ್ಲಿ ಕಸ ಕೀಳೋದು, ತೆಂಗಿನ ಸಸಿ ಹತ್ರ ಮತ್ತು ಸೈಟ್ ಹತ್ರ ಕ್ಲೀನ್ ಮಾಡೋದು. ನಾವು ಇಲ್ಲೂ ಅಷ್ಟೇ, ಏನಾನ ಸಣ್ಣ ಪುಟ್ಟ ಕೆಲಸ ಇದ್ದರೆ ನಾನು ನಮ್ಮ ಮನೆಯವರೇ ಮಾಡ್ಕೊಳ್ತೀವಿ. ಈಗ ಬಿಲ್ಡಿಂಗಲ್ಲಿ ಏನಾನ ರಿಪೇರಿ ಆ ಥರ ಇದ್ದರೆ. ಹಂಗಾಗಿ ಜನಗಳು ಒಂದೊಂದ್ಸತಿ ಹಂಗೆ ಅನ್ನೋದನ್ನ ನೋಡಿದ್ರೆ ಭಾಳ ಬೇಜಾರಾಗುತ್ತೆ. ಏನೇ ಇದ್ರೂ ನಾವು ಮಾಡಿದ್ರೆ ಎಲ್ಲ ಯಾವ ಕೆಲಸದವ್ರನ್ನ ಕರೆದ್ರೂ
ಅಮ್ಮ ಬೋಂಡ.
ಏ ಎದ್ದೇಳು ಒಂಚೂರು, ಎದ್ದೇಳು ಅಕ್ಷಯ್ ಮೇಲೆ.
ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಕೇಳ್ತಾರೆ.
ಕುಕ್ಕೋಬೇಕು.
ಮಿಡ್ಲ್ ಕ್ಲಾಸಲ್ಲಿ ಮಾಡಿದ್ರೇನೆ ಮುಂದುವರಿಯೋಕೆ ಸಾಧ್ಯ.
ಅಮ್ಮ ಅಮ್ಮ ಬೋಂಡ ಹಾಕಲ್ಲ.
ನೋಡಿ ಚಟ್ನಿ ಹೇಳಿದ್ನಲ್ಲ ಬಾಯಿ, ನೋಡಿ ಚಟ್ನಿ ಎಷ್ಟು ನೈಸಿಗಿದೆ ಅಂದರೆ ಗ್ರೈಂಡೆಲ್ಲ ರುಬ್ಬರಿಂದ ತುಂಬ ನೈಸಿಗಿದೆ ಸ್ನೇಹಿತರೆ.
ಅಮ್ಮ ಬೋಂಡನ ಒಡೆಯನ. ಬೋಂಡನ ಒಡೆಯನ.
ಇದು
ಒಡೆ. ಅಮ್ಮ ಬೋಂಡ ಮಾಡೋಣ ನಿಂಗೆ ಗೊತ್ತಾ?
ನಂಗೆ ಬರಲ್ಲ ಮನೆ ಬೋಂಡ ಮಾಡೋದು.
ಅಕ್ಷಯ್ಗೆ ಬರುತ್ತಲ್ಲ ಸಾಕು.
ಅಮ್ಮ ನಂಗೆ ಬರುತ್ತಂತೆ. ಒಡೆ ಒಡೆ.
ನೋಡಿ ಮೂವತ್ತು ಜನಕ್ಕೆ ಇಡ್ಲಿ. ನಾನು ರವೆ ಇಡ್ಲಿ ರವೆ ಮಿಕ್ಸ್ ಮಾಡಿರೋದು. ಸಾಂಬಾರಿದೆ, ಇಡ್ಲಿಗೆ ಸಾಂಬಾರಿದೆ.
ಇದು ನಂದು ಎರಡು ದಿವಸದ್ದು ಟಿಫನು. ನಾನು ಊಟದ್ದೇನು ಅಂತ ಅಂದ್ಬಿಟ್ಟು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಟೈಮ್ ವೇಸ್ಟ್ ಆಗ್ತವೆ. ತೋರಿಸ್ತಾ ಇವತ್ತು ಕಂಟಿನ್ಯೂ ಆಗಿ ನಿನ್ನೆಯಿಂದ ನಾನು ಅಡುಗೆ ಮಾಡ್ತಾ ಇದ್ದೀನಿ ಶೂಟಿಂಗ್ ಮಕ್ಕಳಿಗೆ, ಶೂಟಿಂಗ್ ಹುಡುಗರಿಗೆ ಟಿಫನ್ಗೆ ಗೀ ರೈಸ್ ಮಾಡಿದ್ದೀನಿ, ಮೂರು ಕೆ ಜಿ ಮಾಡಿದ್ದೀನಿ. ಬೋಂಡ, ಗೀ ರೈಸು, ಚಟ್ನಿ ಟಿಫನಿಗೆ. ಮಧ್ಯಾಹ್ನಕ್ಕೆ ಅಡುಗೆ ಏನು ಹೇಳ್ತಾರೋ ಇನ್ನೂ ಗೊತ್ತಿಲ್ಲ. ಆಗಿದೆ ಇವಾಗಿದು ಸರಿ ಹೋಗುತ್ತೆ ನೋಡಿ. ಈ ಥರ ಕ್ಯಾರಿಗಳಿಗೆ ತುಂಬಿಸಿ ಕೊಡ್ತೀನಿ, ಯಾಕಂದರೆ ತಗೋಗೋಕೆ ಅನುಕೂಲ ಆಗಬೇಕಲ್ಲ ಅವ್ರಿಗೆ. ಈ ಕ್ಯಾರಿ ಇಟ್ಕೊಳ್ಳೋ ಥರ ಕ್ಯಾಂಟ್ರೀನಲ್ಲಿ ಕೊಡ್ತಾರಲ್ಲ, ಆ ಥರ ಕ್ಯಾರಿಗಳಿಗೆ ತುಂಬಿಸ್ಬಿಟ್ಟು ಕೊಡ್ತೀನಿ. ಇವತ್ತು ರೈಸ್ ಬಾತು, ಚಟ್ನಿ ಮತ್ತು ಬೋಂಡ ಮಾಡಿದ್ದೀನಿ. ವಡೆನ ನೋಡಿ. ಇವತ್ತಿನ ಶೂಟಿಂಗ್ ಸೆಟ್ಟಿಗೆ ಗೋಲಿ ಬಜ್ಜಿ, ಗೋಳಿ ಬಜ್ಜಿ, ರೈಸ್ ಬಾತು ಮತ್ತು ಚಟ್ನಿ ಮಾಡಿದ್ದೀನಿ ನೋಡಿ.
ಗೋಳಿ ಬಜ್ಜಿ,
ಮೂರೂ ಇಲ್ಲೇ ಇದೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.